ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳ್ರಿ.
ಸರ್, ertiga ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೇಳು.
ಓನರ್?
ಓನರು ಐದು ಓನರ್ ಆಗ್ಯಾವ್ರಿ ಅದಕ್ಕೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅದಾವ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಲಕ್ಷ ನಲ್ವತ್ತು ಸಾವಿರ ಇದೆ.
Tyre condition?
Tyre condition ಇನ್ನೂ ಎಪ್ಪತ್ತು ಪರ್ಸೆಂಟೇಜ್ ಅದಾವೆ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜನ್ ಕಂಡೀಷನ್ ಚೆನ್ನಾಗಿದೆ. ಬೇಕಾದ್ರೆ ಮೇಸ್ತ್ರಿ ಕರ್ಕೊಂಬಂದು ಚೆಕ್ ಮಾಡ್ಕೊಂಡು ಒಯ್ಬೋದು.
ಫೀಚರ್ಸ್ ಏನು ಗಾಡಿದು?
ಗಾಡಿ ಫೀಚರ್ಸು ಪವರ್ ವಿಂಡೋ, ಮ್ಯೂಸಿಕ್ ಸಿಸ್ಟಮ್ ಅದೇನಿಲ್ಲ ಕಂಪ್ನಿವೇ.
ಹ್ಞೂ ಹ್ಞೂ
ಅದಷ್ಟೇ ಅದು.
Power window, power steering, A C system?
ಹಾಂ, ಪವರ್ ಸ್ಟೇರಿಂಗು, ಎ ಸಿ ಎಲ್ಲ ಅದಾವ ರೀ.
ಹ್ಞೂ ಡೆಂಟೋ ಕ್ರಚಸ್ ಹತ್ರ ಏನಿಲ್ಲ?
ಏನೂ ಇಲ್ಲ ರೀ ಅಂತವು.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಗಾಡಿ ಮೈಲೇಜು ಎಂಬತ್ತು ಸ್ಪೀಡ್ ಹೊಡೆದ್ರೆ ಒಂದು ಇಪ್ಪತ್ತೊಂದರ ತನಕ ಎವರೇಜ್ ಕೊಡ್ತಾರೆ ರೀ. ಇಪ್ಪತ್ತಂದ್ರೂ ಕೊಡ್ತಾರೆ ಗ್ಯಾರಂಟಿ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಗಾಡಿ ಬಿಜಾಪುರ ಡಿಸ್ಟಿಕ್ಕು, ದೇವ್ರಪುರ ತಾಲೂಕು.
ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಇದು ಆರು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಹೇಳ್ತೀವಿ.
ಆರು ಮೂವತ್ತು?
ಹಾಂ, ಆರು ಮೂವತ್ತು.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಆರು ತನಕ ಕೊಡ್ತೇವೆ ರೀ, ಆರು ಲಕ್ಷ ತನಕ.
ಒಂದು ಆರು ಲಕ್ಷ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲ್ಲ?
ಎರಡು ಸಾವಿರದ ಹದಿನೇಳು.
ಹದಿನೇಳು. ಓನರ್?
ಓನರ್ ಐದು ಐದು ಓನರ್ ಆಗ್ಯಾವ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.